ಅದ ಅಲ್ಲಿಗೆ ಹೋಗತ್ತ ಬಂದೋಬಸ್ತ್ ಅವ್ರಿ ಜೇಂಟ್ ನಾನು ಅದೇ ನೋಡಿದೆ ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ ಅಲ್ಲಮ್ಮ ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ ತಡೆ ಅಣ್ಣ ಆರಾಮ ಅಲ್ಲಿಗೆ ಬರ್ತಾ ಏ ಅಣ್ಣ ಬ್ಯಾಡ ಅಷ್ಟು ಬೇಡ ಅಷ್ಟು ಬೇಡ ಅಣ್ಣ ಅಣ್ಣ ಇಲ್ಲ

ಹಣ ಈ ಕಡೆಯಿಂದ ಒಕ್ಕ್ರೆ ಆ ಕಡೆ ಹೊತ್ತದ ಹಣ ಹೋಗೋದೇನು ಅವಶ್ಯಕತೆ ಏನ್ ಬೇಡ ಹಣ ಅದು ಬೇರೆ ಮ್ಯಾಟ್ರ ಸುಮಾರು ಆಮೇಲೆ ಪರವಾಗಿ ಹೇಳ್ತೀವಿ

ಅಲ್ಲಣ ಇಲ್ಲಿ ಬಿದ್ದು ಎಪ್ಪ ನೀರಾಗಿ ನೀರಾಗಿ ಅದೇ ಹೋಗಿ ಇಡ್ಕೊಂಡ ಏರಂತ ಈಗ ಜಸ್ಟ್ ಬಂದಾರ ಅಣ್ಣ ಅವ್ರು ಬಂದ ಮೇಲೆ ಮಸೂಳ ಹಂಗೆ ಅಣ್ಣ ಮತ್ತೆ ನೀಳಂಗ ಆಕೆ ಮಾಡುದ್ರ ಹಿಂಗ ಹೇಳ್ರ ಅಣ್ಣ ಆರಾಮ ಆರಾಮ್ ಅಣ್ಣ ಎಲ್ಲ ಟು ವಿಡಿಯೋ ಅದ ತಲೆಗಿಡ್ಸಿರ್ಬೇಡ ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ ಈಗಿನ ಜನರೇಷನ್ ಅಣ್ಣ ಒ ಗಿಡದ್ ಮಾಡಬೇಡಣ್ಣ ಬ್ರೋ ಹಣ ಅಣ್ಣ ಸುಮ್ಮನೆ ಹೆಣ್ಮಕ್ಳು ವಿಷಯ ಅಂತ ಇದ್ದಿಲ್ಲ ಬೇಡ ಹಲೋ

ಈಗ ಬಂತು ನಿಮ್ಗೆ ಹೇಳಲ್ಲ ಎಲ್ಲರಿಗೇ ಬಿಟ್ಟ ಬಿದ್ದಾನಂತ ನೋಡ್ರಿ ದಬ್ಬಿ ಕೊಲ್ಲಕ ಮಾಡೋ ಅಷ್ಟೇ ಏನಾಗಿಲ್ಲ ಪುಣ್ಯಾತ್ಮಿ ಉಳಿದ್ ಮಾಡಿದ್ರೆ